ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದ ನಲವತ್ತೆರಡನೇ ಪದ್ಯ ಸ್ವಲ್ಪ ಆಗಿದೆ, ಇದು ಪೂರ್ತಿ ಮಾಡ್ತೇನೆ. ತನ್ನ ದೇಹ ತುರದಲೊಡವಿಯೊಳನ್ಯರನು ಸಂಹರಿಸುತ್ತರೆ ನಿನ್ನ ನಾಮನದೊಳಗಧಿಕವೆರಡಕ್ಷರವ ಬಣ್ಣಿಸುತ್ತಾ ಧನ್ಯನಾದನು ಮುನಿಕುಲದಿ ಸಂಪನ್ನನಾದನು ನೀನುಳಿದ ಬಳಿಕಿನ್ನು ಪಾತಕ ಉಂಟೆ ರಕ್ಷಿಸು ನಮ್ಮ ನನವರತ. ವಾಲ್ಮೀಕಿ ಋಷಿಗಳು ಮೊದಲು ತಮ್ಮ ದೇಹದ ಪೋಷಣೆಗೋಸ್ಕರ ಅಡವಿಯಲ್ಲಿ ಎಲ್ಲರನ್ನು ಸಂಹಾರ ಮಾಡಿ ಬದುಕ್ತಾಯಿದ್ರು. ದುಷ್ಟರ ಸಹವಾಸದಿಂದ ಬೇಟೆಗಾರರಾಗಿದ್ದರು. ಜೀವ ನಿರ್ವಹಣೆಗೋಸ್ಕರ ಅವರು ತಪ್ಪು ಮಾರ್ಗವನ್ನು ಹಿಡಿದಿದ್ರು. ಅಂತಹ ಋಷಿಗಳು ನಿನ್ನ ನಾಮದಲ್ಲಿ ಎರಡಕ್ಷರ ರಾಮ ಅಂತ ಹೇಳಿ ಅದನ್ನು ಬಣ್ಣಿಸುತ್ತಾ ಧನ್ಯರಾದರು ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮುನಿಕುಲದಲ್ಲಿ ಸೇರಿದವರಾದರು ಅಂತ ಹೇಳ್ತಾರೆ. ನೀನು ಅನುಗ್ರಹ ಮಾಡಿದ ಮೇಲೆ ಪರಮಾತ್ಮ ಯಾವ ಪಾಪಗಳು ಉಳಿಯೋದಿಲ್ಲಪ್ಪ, ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ರಾಮ ರಾಮ ಎಂಬ ಎರಡಕ್ಷರದ ಮಹಿಮೆಯರು ಪಾಮರರು ತಾವೇನು ಬಲ್ಲರಯ್ಯ ಅಂತ ಹೇಳ್ತಾರೆ. ಸಾಮಾನ್ಯ ಮನುಷ್ಯರಿಗೆ, ಮೂಢರಿಗೆ ಏನು ರಾಮ ರಾಮ ಅನ್ಕೋತ ಕೂತಿದ್ ಅಂತ ಹೇಳ್ತಾರೆ. ಅದರ ಮಹಿಮೆ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಮಹಿಮೆ ಅಂತಂದರೆ ಆ ಮಹಿಮೆ ಹನುಮಂತರೊಬ್ಬರೇ ಭಕ್ತವರನ ಭಕ್ತ ಶ್ರೇಷ್ಠರಾಗಿರುವಂಥ ಹನುಮಂತರಿಗೆ ಗೊತ್ತು. ಪರಮಾತ್ಮನ ನಾಮಕ್ಕೆ ಸರಿ ಮಿಗಿಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರ ಸರಿನೂ ಇಲ್ಲ, ಹೆಚ್ಚಂತೂ ಇಲ್ಲ ಇಲ್ಲ. ನಾವೆಲ್ಲ ವೇದಗಳು ಹೇಳುತ್ತೀವೆ ಅಂತ ಹೇಳ್ತಾ ಇವೆ. ಪುರಂದರದಾಸ್ ಹೇಳ್ತಾರೆ, ವೇದಗಳು ಪರಮ ವೇದಗಳೆಲ್ಲ ಬೊಗಳುತ್ತೀಯವು. ಸಿರಿಯರಸ ಶ್ರೀ ಪುರಂದರ ವಿಠಲನ ವಿಠಲ ರಾಮನನು ಕಾಶಿಯೊಳಗಿಪ್ಪ ಶಿವನು ತಾನು. ಈಶ್ವರ ಇವತ್ತಿಗೂ ಆ ರಾಮನಾಮವನ್ನು ಜಪ ಮಾಡ್ತಾ ಕೂತಿದ್ದಾರೆ.
ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ರಾಮನಾಮವ ನೆನೆ ಮನಸ್ಸೇ, ಏ ಮನಸ್ಸೇ ಹಾಳ ಹರಟೆ ಹೊಡೆದೆ, ಅಲ್ಲಿ ಇದು ಮಾಡದೆ, ಸಂಸಾರ ಅನ್ನುವಂತಹ ಸಮುದ್ರದಲ್ಲಿ ಬೀಳದೆ, ಅನಂತ ಜನ್ಮಗಳಿಗಾಗಲೇ ಬಂದಾಗಿದೆ, ಇನ್ನೆಷ್ಟು ಜನ್ಮ ಬರಬೇಕಾಗಿದೆ. ಆದ್ದರಿಂದ ಅವು ಸಂಸಾರದ ಚಿಂತೆಯನ್ನೆಲ್ಲ ಬಾಜುಕಿಟ್ಟು ಯಾವಾಗಲೂ ಆ ಪರಮಾತ್ಮನನ್ನು ಧ್ಯಾನಿಸುತ್ತಾ, ಮನ್ಮಥನ ತನ್ ಕಂತುಪಿತ ಅಂತಾರೆ, ಮನ್ಮಥನ ತಂದೆಯಾಗಿರುವಂತಹ ಆ ಕೇಶವನನ್ನು ನೆನೆಸು, ಆದಿಕೇಶವನು. ಇಲ್ಲಿ ಮನ್ ಕಂತುಪಿತ ಅಂತ ಹೇಳಿದ್ರು. ಆ ಮನ್ಮಥನೇ ನಮ್ಮನ್ನೆಲ್ಲ ಸಂಸಾರದಲ್ಲಿ ಹಾಕೋ. ಆದ್ದರಿಂದ ಅವನನ್ನು ಬಿಡಬೇಡ್ರಿ, ಅವನ ತಂದೆಯಾಗಿರುವಂತಹ ಪರಮಾತ್ಮನ ನೆನೆಸಿದರೆ ಈ ಸಂಸಾರದಿಂದ ಹೊರಗೆ ಬರ್ತೀರಿ ಅಂತ ಹೇಳ್ತಾರೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ರಾಮ ರಾಮ ಅಂತ ಆ ನಾಮವನ್ನು ಯಾವಾಗಲೂ ಅನವರತ ಅಂತ ಹೇಳ್ತಾ ಇದ್ದಾರೆ. ಅನವರತ ಯಾವಾಗಲೂ ನೆನೆಸು, ತಾಮಸವೇ ಬಿಟ್ಟು ನೆನೆಸಿರೋ ಮನುಷ್ಯರು ಅಂತ ಹೇಳಿ. ತಮಸ್ಸನ್ನು ಬಿಟ್ಟು, ಕೆಟ್ಟ ಮನಸ್ಸನ್ನು ಬಿಟ್ಟು ಆ ನೆನೆಸು. ಅದಕ್ಕೆ ಕಮಂಡಲು ಧರಿಸಿ ಸನ್ಯಾಸ ಆಗಬೇಕು ಅಂತೇನಿಲ್ಲ, ಆಮೇಲೆ ಇನ್ನೊಬ್ಬರ ಮನೆಗೆ ಹೋಗಿ ಬೇಡಬೇಕು ಅಂತೂ ಇಲ್ಲ. ಯಾವಾಗಲೂ ಬೇಸರದೆ ಹಗಲು ರಾತ್ರಿ ಆ ಪರಮಾತ್ಮನ ನೆನೆಸ್ರಿ ಅಂತ ಹೇಳ್ತಾ ಇದ್ದಾರೆ. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ತನು ದಂಡಿಸಬೇಡ ಅಂತ ಹೇಳ್ತಾರೆ. ಅದಕ್ಕೇನು ದಂಡಿಸಬೇಕಾಗಿಲ್ಲ ದೇಹವನ್ನು, ಯಾವಾಗಲೂ ನೆನೆಸು. ಕಾ ಅರಣ್ಯಕ್ಕೂ ಹೋಗಬೇಕಾಗಿಲ್ಲ, ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಸನ್ಯಾಸಿ ಆಗಬೇಕಾಗಿಲ್ಲ. ಚೆನ್ನಾಗಿ ಕಂದ ಮೂಲಾಹಾರಗಳನ್ನು ತಿಂದು, ಯಾವ ಏನು ಬೇಕು ತಿಂದು ವನದೊಳಗೂ ಇರಬೇಕಾಗಿಲ್ಲ, ಏನು ಬೇಡ. ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ನೆನೆಸು, ನಿನಗೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಯಾರು ರಾಮವನ್ನು ರಾಮನಾಮವನ್ನು ನೆನೆಸ್ತಾರೆ ಅವರಿಗೆ ಸುಕೃತವಾದ ಫಲ ಸಿಕ್ಕತ್ತೆ, ಪಾಪ ಪರಿಹಾರ ಆಗುತ್ತೆ. ನಾನು ಹೇಳ್ತಾ ಇಲ್ಲ, ಶಾಸ್ತ್ರದಲ್ಲೇ ಹೇಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಭವಸಾಗರಕ್ಕೆ, ಭವಸಾಗರದಿಂದ ನಮ್ಮ ಪಾರು ಮಾಡುವುದು ರಾಮನಾಮವೇ.
ಅದು ರಾಮನಾಮ ಅಂತಂದರೆ ಅಮೃತವನ್ನು ಕರೆಯುವಂತಹ ಕಾಮಧೇನು ಅಂತಿದೆ. ಅದು ಇಹದಲ್ಲಿಯೂ ಪರದಲ್ಲಿಯೂ ಎರಡೂ ಕಡೆಗೂ ಸುಖವನ್ನು ಕೊಡುತ್ತೆ. ಅಂತಹ ರಾಮನನ್ನು ನೆನೆಸು ಅಂತ ಹೇಳಿ ಕೇಶವದಾಸ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಪಾಪಕ್ಕೆ ಹೇಸದ ಶಬರ ಬಟ್ಟೆಯನ್ನು ಕಾದಿರಲು ಆ ಪಥಕ್ಕೆ ಸಲೆ ವೈಷ್ಣವನು ಬರಲು ಪಾಪವ ತಪ್ಪಿಸಿ ರಾಮನಾಮವ ಕೊಡಲು ಕಾಥಕದ ವಾಲ್ಮೀಕಿ ಮುನಿಯಾಗಲಿಲ್ಲವೇ. ವಾಲ್ಮೀಕಿ ಋಷಿಗಳು ಮೊದಲು ಋಷಿಗಳಿರಲಿಲ್ಲವರು, ಆದರೆ ಪರಮಾತ್ಮನ ಅನುಗ್ರಹದಿಂದ ರಾಮನಾಮವನ್ನು ನೆನೆಸಿ ವಾಲ್ಮೀಕಿ ಋಷಿಗಳಾಗಿ ರಾಮಾಯಣ ಬರಲಿಲ್ಲೇನೋ. ಆದ್ದರಿಂದ ಪರಮಾತ್ಮನ ನಾಮವನ್ನು ಭಕ್ತಿಯಿಂದ ಯಾವಾಗಲೂ ಸ್ಮರಣೆ ಮಾಡ್ತಾ ಇರು ಅಂತ ಹೇಳ್ತಾರೆ. ನಿನ್ನ ಸತಿಗಳು ಸತಿಗಳು ಪಿದ ದುರಾತ್ಮನ ಬೆನ್ನಲಿ ಬಂದವನ ಕರುಣದಿ ಮನ್ನಿಸಿದ ಕಾರಣದಿ ದಯಾಪರ ಮೂರ್ತಿ ಎಂದೆನುತ ನಿನ್ನ ಭಜಿಸಿದ ಸಾರ್ವಭೌಮರಿಗಿನ್ನು ಇಹ ಪರ ಉಂಟು ಸದ್ಗುಣರನ್ನ ಸಿರಿ ಸಂಪನ್ನ ರಕ್ಷಿಸು ನಮ್ಮನವರತ. ನಿನ್ನ ಪತ್ನಿಯಾಗಿರುವಂತಹ ಸೀತಾದೇವಿಯನ್ನು ಕೆಣಕಿದಂತಹ ದುರಾತ್ಮನಾದಂತಹ ರಾವಣ, ಅವನ ತಮ್ಮನಾಗಿ ಹುಟ್ಟಿದವನು ವಿಭೀಷಣ. ಅವನು ಶರಣಾಗತನಾಗಿ ಬಂದಾಗ ಕರುಣೆಯಿಂದ ಅವನನ್ನು ಸ್ವೀಕರಿಸಿದಂತಹ ಕರುಣಾಮೂರ್ತಿ ದಯಾಪರ ಮೂರ್ತಿಯಾಗಿದೆಯಪ್ಪ ನೀನು. ನಿನ್ನನ್ನು ಭಜಿಸಿದಂತಹ ಸಾರ್ವಭೌಮರಿಗೆ ಇಹ ಮತ್ತು ಇಹದಲ್ಲಿಯೂ ಪರದಲ್ಲಿಯೂ ಎರಡರಲ್ಲಿಯೂ ಸುಖ ಉಂಟು. ನೀನು ಸದ್ಗುಣಗಳ ಖಣಿಯಾಗಿದ್ದಿ ಅಂತ ಹೇಳ್ತಾ ಇದ್ದಾರೆ. ಸಿರಿ ಸಂಪನ್ನ ಸದ್ಗುಣಗಳ ಖಣಿಯಾಗಿದ್ದಿ, ಲಕ್ಷ್ಮೀ ಸಂಪನ್ನನಾಗಿರುವಂತಹ ಸದ್ಗುಣರನ್ನ ಸದ್ಗುಣಗಳ ಖಣಿಯಾಗಿರುವಂತಹ ಲಕ್ಷ್ಮಿಗೆ ಪ್ರಸನ್ನನಾಗಿರುವಂತಹ ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಇದರ ಈ ಪದ್ಯದಲ್ಲಿಯೂ ಪರಮಾತ್ಮ ಕ್ಷಮಾ ಸಮುದ್ರನಾಗಿದ್ದಾನೆ, ದಯಾ ಸಮುದ್ರನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಶ್ರೀರಾಮಚಂದ್ರ ಅವತಾರವನ್ನು ತೆಗೆದುಕೊಂಡಾಗ ಪರಮಾತ್ಮ ಮಹಾಲಕ್ಷ್ಮೀ ದೇವಿ ಸೀತಾದೇವಿಯಾಗಿದ್ದಾಳೆ. ರಾವಣನಲ್ಲಿ ಅಸುರನ ಆವೇಶ ಇತ್ತು. ಹಿರಣ್ಯಕಶಿಪು ಎಂಬ ಅಸುರನ ಆವೇಶವಿದ್ದ ಕಾರಣ ಆತ ಸೀತೆಯನ್ನು ಪಡೆಯಲು ಬಯಸ್ತಾನೆ. ತನ್ನ ಅಶೋಕವನದಲ್ಲಿ ಆಕೆ ನಿಲ್ಲಿಸಿಕೊಂಡು ಮೆಚ್ಚಿಸಲು ಬೇಕಾದಷ್ಟು ಪ್ರಯತ್ನ ಮಾಡಿದ್ದಾನೆ ಅಂತ ಹೇಳಿ ಬರ್ತಾ ಇದ್ದ. ಕೊನೆಗೆ ಶ್ರೀರಾಮಚಂದ್ರ ದೇವರು ಆ ಲಂಕೆಯನ್ನು ಆಕ್ರಮಿಸಿ ಆ ಅವನನ್ನು ರಾವಣನ ಸಂಹಾರ ಮಾಡಿದ ಕಥೆ ರಾಮಾಯಣದಲ್ಲಿ ಬರ್ತಾ ಇದೆ. ಇಂತಹ ಪರಪಾ ಪಾತಕಿಯಾಗಿರುವಂತಹ ರಾವಣನ ತಮ್ಮ ವಿಭೀಷಣ, ಅವನು ಪರಮ ಸಾತ್ವಿಕನಾಗಿದ್ದ.
ಅವನು ರಾವಣನಿಗೆ ತಪ್ಪು ಅವನ ತಪ್ಪನ್ನು ತಿದ್ದಿಸಲು ಬೇಕಾದಷ್ಟು ಪ್ರಯತ್ನ ಮಾಡಿದ. ಅವನ ಪ್ರಯತ್ನವೆಲ್ಲ ವಿಫಲವಾದ ಮೇಲೆ ವಿಭೀಷಣ ರಾವಣನನ್ನು ಬಿಟ್ಟು ಶ್ರೀರಾಮಚಂದ್ರನ ಶರಣು ಹೊಂದಿದ. ಅವನು ತನ್ನ ಪತ್ನಿಯನ್ನು, ಪರಮಾತ್ಮ ಶ್ರೀರಾಮಚಂದ್ರ ತನ್ನ ಪತ್ನಿಯನ್ನು ಕೆಣಕಿದಂತಹ ರಾವಣನ ಶತ್ರುವಾಗಿರುವಂತಹ ರಾವಣನ ಸ್ವಂತ ತಮ್ಮ ಅಂತ ಗೊತ್ತಿದ್ದರೂ ಶ್ರೀರಾಮಚಂದ್ರ ದೇವರು ಅವನ ಭಕ್ತಿಗೆ ಮೆಚ್ಚಿ ಆ ವಿಭೀಷಣನ ಸ್ವೀಕಾರ ಮಾಡಿದ್ದಾರೆ. ಇದು ಪರಮಾತ್ಮನ ಕ್ಷಮಾಗುಣಕ್ಕೆ, ಅವನ ಪಾರುಣ್ಯ ಪರಮಕಾರುಣ್ಯಕ್ಕೆ ಶ್ರೇಷ್ಠವಾದ ನಿದರ್ಶನ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಶತ್ರುಗಳಂತೆ ಲೋಕದಲ್ಲಿ ಅವನ ಬಂಧುಗಳನ್ನು ಶತ್ರುಗಳಂತೆ ಕಾಣುವುದು ಪದ್ಧತಿ. ವಿಭೀಷಣ ಸಾಮಾನ್ಯ ಬಂಧು ಇಲ್ಲ, ಸ್ವಂತ ತಮ್ಮನೇ ಆಗಿದ್ದ. ಆದರೆ ಶ್ರೀರಾಮ ವಿಭೀಷಣನನ್ನು ತಮ್ಮ ಅಷ್ಟೇ ಅಲ್ಲ, ರಾವಣನ ರಾವಣ ಎಂಥವನು, ತನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದಂತಹ ಪರಮಶತ್ರುವಾಗಿದ್ದ ರಾವಣನ ತಮ್ಮ ಅವನು. ಆದರೆ ಶ್ರೀರಾಮಚಂದ್ರ ದೇವರು ವಿಭೀಷಣನನ್ನು ಅವನ ತಮ್ಮ ಅಂತ ಹೇಳಿ ದೂರ ಮಾಡಲಿಲ್ಲ. ಬದಲಿಗೆ ಅದರ ಪದ ಪರವ ಅದರ ಬದಲಾಗಿ ಅವನು ಗುಣವಂತನಾಗಿರುವಂತಹ ತನ್ನ ಭಕ್ತ ಅಂತ ಹೇಳಿ ಅವನನ್ನು ಸ್ವೀಕಾರ ಮಾಡಿದ. ಇದೇ ಪರಮಾತ್ಮನ ಇದು ತೋರಿಸುತ್ತೆ. ಪರಮಾತ್ಮ ಯಾವುದೇ ಕಾರಣಕ್ಕೂ ಪಕ್ಷ ಪಕ್ಷ ಪಕ್ಷಪಾತಾದಿಗಳನ್ನು ಮಾಡೋದಿಲ್ಲ. ಅಂತಹ ದೋಷಗಳು ಪರಮಾತ್ಮನಲ್ಲಿ ಎಂದು ಯಾವ ಕಾಲಕ್ಕೂ ಇಲ್ಲ. ಇದೇ ಇಲ್ಲಿ ತೋರಿಸ್ತಾ ಇದೆ. ಕೇವಲ ತಪ್ಪನ್ನು ಮಾತ್ರ ಮನ್ನಿಸದೆ ಅವನನ್ನು ತನ್ನ ಭಕ್ತನನ್ನಾಗಿಯೇ ಸ್ವೀಕರಿಸಿದಂತಹ ಶ್ರೀರಾಮಚಂದ್ರ ಆಮೇಲೆ ಅವನಿಗೆ ರಾಕ್ಷಸ ರಾಜಾಧಿಪತ್ಯವನ್ನು ಕೊಡ್ತಾನೆ. ರಾವಣನ ನಂತರ ಅವನಿಗೆ ಪಟ್ಟವನ್ನು ಕಟ್ತಾನೆ. ಆಮೇಲೂ ಸುಖದಿಂದ ಇರುವಂತೆ ಅವನಿಗೆ ಕಲ್ಪಾಯುಷ್ಯವನ್ನು ಕೊಟ್ಟು ಚಿರಂಜೀವಿಯನ್ನಾಗಿ ಮಾಡ್ತಾನೆ ಪರಮಾತ್ಮ. ಹೀಗೆ ರಾಮ ಮಾಡಿದ ಅನುಗ್ರಹ ಅವನಿಗೆ, ವಿಭೀಷಣನಿಗೆ ಇಹದಲ್ಲಿಯೂ ಪರದಲ್ಲಿಯೂ ಸುಖಕ್ಕೆ ಕಾರಣವಾಗುತ್ತೆ. ಇದೇ ಪರಮಾತ್ಮನ ಭಕ್ತ ವಾತ್ಸಲ್ಯವನ್ನು ತೋರಿಸ್ತಾ ತೋರಿಸ್ತಾ ಇದೆ. ಪರಮಾತ್ಮ ಹೀಗೆ ಭಕ್ತರ ಗುಣವನ್ನು ಗ್ರಹಣ ಮಾಡ್ತಾನೆ ಹೊರತು ಬೇರೆ ಏನೂ ನೋಡೋದಿಲ್ಲ. ಇದಕ್ಕೆ ಶ್ರೀರಾಮಚಂದ್ರ ಸದ್ಗುಣ ಖ ಗಳ ಸದ್ಗುಣಗಳ ಖಣಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಗುಣಪೂರ್ಣನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇದೇ ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ, ಪರಮಾತ್ಮ ಗುಣಪೂರ್ಣನಾಗಿದ್ದಾನೆ, ಸಕಲ ದೋಷ ದೂರನಾಗಿದ್ದಾನೆ ಅಂತ ಹೇಳಿ. ಪರಮಾತ್ಮ ಹೇಳ್ತಾ ಇದ್ದಾನೆ, ರಾಮಾಯಣದಲ್ಲಿ ಹೇಳಿದ್ದಾನೆ, ಶರಣಾಗತರನ್ನು ಸ್ವೀಕರಿಸಿ ಪೊರೆಯುವುದೇ ನನ್ನ ವ್ರತ ಅಂತ ಹೇಳಿ. ಇದೇ ಪರಮ ಶ್ರೀರಾಮಚಂದ್ರನ ಲೋಕ ವಿಲಕ್ಷಣವಾದಂತಹ ವ್ರತ. ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ವಾದಿನೇ ಅಭಯಂ ಸರ್ವಭೂತೇಭ್ಯಃ ದದಾಮ್ಯೇತತ್ವ್ರತಂ ಮಮ. ವಾಲ್ಮೀಕಿ ರಾಮಾಯಣದಲ್ಲಿ ಹೇಳಿದ್ದಾರೆ. ಇದೇ ಪರಮಾತ್ಮನ ಭಕ್ತಾಪರಾಧ ಸಹಿಷ್ಣುತೆಗೆ, ಅಪಾರ ಕಾರುಣ್ಯಕ್ಕೆ ಅತ್ಯುತ್ತಮವಾದ ನಿದರ್ಶನವಾಗಿದೆ. ಹೀಗೆ ಶ್ರೀರಾಮಚಂದ್ರ ವಿಭೀಷಣನು ಅಷ್ಟೇ ಅಲ್ಲ, ಗುಹನನ್ನು, ಶರಭಂಗನನ್ನು, ಶಬರಿಯನ್ನು ಮೊದಲ ಎಲ್ಲರನ್ನು ಸ್ವೀಕರಿಸ್ತಾನೆ. ಈ ರೀತಿಯಾಗಿ ಸ್ವೀಕರಿಸಿ ಅವರನ್ನು ಉದ್ಧಾರ ಮಾಡಿದ್ದಾನೆ. ಅವರಿವರಿರಲಿ, ಕೊನೆಗೆ ತನ್ನ ತಪ್ಪನ್ನು ಒಪ್ಪಿಕೊಂಡು ಶರಣಾದಲ್ಲಿ ರಾಮನನ್ನೂ ಸಹ ಕ್ಷಮಿಸಲು ತಯಾರಾಗಿದ್ದ ಶ್ರೀರಾಮಚಂದ್ರ. ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಅಂತ ಹೇಳಿ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಶ್ರೀರಾಮಚಂದ್ರನನ್ನು ಸಿರಿ ಸಂಪನ್ನ ಅಂತ ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ, ಸೀತಾದೇವಿ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಅವತಾರ. ಮಹಾಲಕ್ಷ್ಮೀ ದೇವಿ ಎಲ್ಲ ಕಾಲದಲ್ಲಿಯೂ ಪರಮಾತ್ಮನ ಜೊತೆಗೇ ಇರ್ತಾಳೆ. ಅದಕ್ಕೆ ಅವಳನ್ನು ಸುಮನಾ ಅಂತ ಪ್ರಸಿದ್ಧಳಾಗಿದ್ದಾಳೆ. ಅಂತಹ ಅವಳನ್ನು ರಾವಣ ಅಪಹರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಲಕ್ಷ್ಮೀನಾರಾಯಣನಿಗೆ ಎಂದೂ ಯಾವ ಕಾಲಕ್ಕೂ ವಿಯೋಗ ಎನ್ನುವುದು ಇಲ್ಲವೇ ಇಲ್ಲ. ಆದ್ದರಿಂದ ರಾವಣ ಅಪಹರಿಸಿದ್ದು ಸಾಕ್ಷಾತ್ ಸೀತೆಯನ್ನಲ್ಲ, ಸೀತೆಯನ್ನು ಹೋಲುತ್ತಿರುವಂತಹ ಆಕೃತಿಯಲ್ಲಿ ಇಂದ್ರನೇ ಇದ್ದ. ಅಲ್ಲಿ ಮಹಾಲಕ್ಷ್ಮಿ ಅಲ್ಲ, ಆ ಆಕೃತಿಯನ್ನು ಸ್ವೀ ತಗೊಂಡು ಹೋಗಿದ್ದಾನೆ. ಅಲ್ಲಿ ಮಹಾಲಕ್ಷ್ಮಿ ಸನ್ನಿಧಾನ ಮಾತ್ರ ಇತ್ತು, ಮಹಾಲಕ್ಷ್ಮಿ ಇದ್ದಿದ್ದಿಲ್ಲ. ಅದೇ ಮಹಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯ ಹೇಳಿದ್ದಾರೆ, ಅದನ್ನೇ ಇಲ್ಲಿ ಸಿರಿ ಸಂಪನ್ನ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹೀಗೆ ರಾಮಾಯಣ ಕಥೆಯನ್ನು ತೆಗೆದುಕೊಂಡು ಪರಮಾತ್ಮನ ಕಾರುಣ್ಯ ಅಪಾರ ಕರುಣಾ ಸಮುದ್ರನಾಗಿದ್ದಾನೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದಾರೆ ಇಲ್ಲಿ ಹರಿಭಕ್ತಿ ಸಾರದಲ್ಲಿ. ವೀರ ರಾವಣನೊಡನೆ ಹೋರಿದ ವೀರರಗ್ಗದ ಕಪಿವರಳು ಕಪಿಗಳವರಳು ಮಾರುತನ ಮಗನೇನು ಧನ್ಯನು ಬ್ರಹ್ಮಪಟ್ಟದಲ್ಲಿ ಸೇರಿಸಿದೆ ನಿನ್ನಂತೆ ಕೊಡುವ ಉದಾರಿ ಯಾವನು ತ್ರಿಗಜ ತ್ರಿಜಗದೊಳಗ ಕಾರಣದಿ ನಂಬಿದೆನು ರಕ್ಷಿಸು ನಮ್ಮ ನನವರತ. ವೀರನಾದ ರಾವಣನೊಂದಿಗೆ ಹೋರಾಡಿದಂತಹ ವೀರರು ಎಲ್ಲರೂ ಅಸಾಮಾನ್ಯರಾಗಿರುವಂತಹ ಕಪಿಗಳು. ಅವರಲ್ಲಿ ವಾಯುಪುತ್ರನಾಗಿರುವಂಥ ಹನುಮಂತ ಎಷ್ಟು ಧನ್ಯನಪ್ಪ, ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದಾಗಿ ಅವನನ್ನು ಬ್ರಹ್ಮಪಟ್ಟಕ್ಕೆ ತರುವಂತೆ ಮಾಡಿದ ಪರಮಾತ್ಮ. ನಿನ್ನಂತೆ ಕೊಡುವ ಉದಾರಿಗಳು ಈ ಮೂರು ಲೋಕದಲ್ಲಿ ಬೇರೆ ಯಾರೂ ಇಲ್ಲ. ಆ ಕಾರಣದಿಂದ ಪರಮಾತ್ಮ ನಾನು ನಿನ್ನನ್ನು ನಂಬಿದ್ದೇನೆ, ಅಂತಹ ಪರಮಾತ್ಮ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾವಾಗಲೂ ರಕ್ಷಿಸಪ್ಪ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ರಾಮಾಯಣದಲ್ಲಿ ಕಪಿಗಳು ಮಾಡಿರುವಂತಹ ಸಾಧನೆಯನ್ನು ವರ್ಣಿಸುತ್ತಾ ಅದರಲ್ಲಿ ಹನುಮಂತ ದೇವರ ಪಾತ್ರದ ಹಿರಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಈ ಪದ್ಯದಲ್ಲಿ. ರಾವಣನಾದರೂ ಮಹಾವೀರ, ಬ್ರಹ್ಮದೇವರ ವರದಿಂದ ಶಿವನ ವರದಿಂದ ಇದ್ದವನು. ಆದರೆ ಶ್ರೀರಾಮನ ಹಿಂದೆ ಅವನ ಮೇಲೆ ಕಾದಾಟಕ್ಕೆಂದು ತೆರಳಿದವರು ಅಸಾಮಾನ್ಯ ಕಪಿಗಳು. ಈ ಕಪಿಗಳಿಗೆ ಯಾರಿಗೂ ರಾವಣನಂತೆ ಬ್ರಹ್ಮವರವಾಗಲಿ ಶಿವವರವಾಗಲಿ ಯಾವುದೂ ಇರಲಿಲ್ಲ. ಆದರೂ ಕಪಿಗಳು ಅದನ್ನು ಯಾವುದನ್ನು ಮನಸ್ಸಿಗೆ ತರದೆ ಹೋರಾಡಿದ್ದಾರೆ. ಇದೇ ತೋರಿಸುತ್ತೆ ಆ ಕಪಿಗಳಿಗೆ ಪರ ಪರಮಾತ್ಮನಾದ ರಾಮನಲ್ಲಿ ಎಷ್ಟು ಭಕ್ತಿ ಇದೆ ಅಂತ ಹೇಳಿ. ಇದರಿಂದ ಗೊತ್ತಾಗುತ್ತೆ ನಾವು ಪರಮಾತ್ಮನ ಸೇವೆಗೆಂದು ಬದ್ಧ ಕಂಕಣರಾದಾಗ ಎದುರಾಳಿ ಯಾರೇ ಆಗಿದ್ದರೂ ನಾವು ನಮ್ಮ ಕಾರ್ಯದಿಂದ ವಿಮುಖರಾಗದೆ ಯಶಸ್ವಿಯಾಗಲು ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ರಾವಣನೊಂದಿಗೆ ಹೋರಾಟಕ್ಕೆ ಬಂದ ಕಪಿಗಳ ಶ್ರೇಷ್ಠ ಕಪಿಗಳ ಸಂಖ್ಯೆ ಎಷ್ಟಿತ್ತು ಅಂದರೆ ಕೋಟಿಗಟ್ಟಲೆ ಇತ್ತು. ಅದರಲ್ಲಿ ಪ್ರಧಾನ ಪಾತ್ರ ಹನುಮಂತ ದೇವರದು. ಹನುಮಂತ ದೇವರು ವಾಯುದೇವರ ಅವತಾರ. ಅವತಾರವಾದ್ದರಿಂದಲೇ ಹನುಮಂತ ದೇವರು ಕಪಿಗಳಲ್ಲಿ ಶ್ರೇಷ್ಠರಾಗಿದ್ದಾರೆ.
ಜೀವೋತ್ತಮರಾದವರು ವಾನೂರು ವಾನರೋತ್ತಮ ಅಂತ ಅನಿಸಿಕೊಂಡಿದ್ದಾರೆ. ಸ್ವರೂಪದಲ್ಲಿ ಹೇಗೆ ವಾಯುದೇವರು ಶ್ರೇಷ್ಠರಾಗಿದ್ದಾರೆಯೋ ಹಾಗೆ ಅವತಾರದಲ್ಲಿಯೂ ಅಂತ ಹೇಳಿ ಹೇಳಬೇಕಾಗಿದೆ. ಹಗ್ಗ ಅಂತನೋ ಶ್ರೇಷ್ಠ ಅನ್ನೋ ಶಬ್ದದಿಂದ ಹೇಳ್ತಾ ಇದ್ದಾರೆ. ಮಾರುತನ ಮಗ ಎಂದರೆ ಮಾರುತ ಅಂತಲೇ ಅರ್ಥ ಅಂತ ಹೇಳ್ತಾರೆ. ದೇವತೆಗಳು ಸಾಮಾನ್ಯವಾಗಿ ತಮ್ಮ ಮಗನಾಗಿ ತಾವೇ ಅವತಾರವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ ಆತ್ಮಾವೈ ಪುತ್ರ ನಾಮಾಸಿ ಅಂತ ಹೇಳಿದ್ದಾರೆ. ಹನುಮಂತರು ಹನುಮಂತ ದೇವರು ಸಲ್ಲಿಸಿದಂತಹ ಸೇವೆ ಇತರ ಎಲ್ಲ ಪೆ ಕಪಿಗಳ ಸೇವೆಯನ್ನು ಮೀರಿಸಿದ್ದು ಸರ್ವೋತ್ತಮವಾದ ಸೇವೆಯಾಗಿತ್ತು. ಅದಕ್ಕೆ ಶ್ರೀರಾಮಚಂದ್ರ ದೇವ ಸರ್ವೋತ್ಕೃಷ್ಟವಾಗಿರುವಂತಹ ಬ್ರಹ್ಮ ಪದವಿಯನ್ನೇ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳಿದ್ದು ಸೇವೆಗೆ ತಕ್ಕ ಫಲ ಅಂತ ಹೇಳಿ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ಸ್ತಥೈವ ಭಜಾಮ್ಯಹಂ, ಗೀತೆ ನಾಲ್ಕನೇ ಇದರಲ್ಲಿ ಅಧ್ಯಾಯದಲ್ಲಿ ಹನ್ನೊಂದನೇ ಶ್ಲೋಕ. ಯಥಾ ಯಥಾ ವಿಷ್ಣು ಪರಶ್ಚಿದಾತ್ಮ ತಥಾ ತಥಾ ಹ್ಯಸ್ಯ ಗತಿ ಪರತ್ರಃ, ಮಹಾಭಾರತ ತಾತ್ಪರ್ಯದಲ್ಲಿ ಹನ್ನೊಂದನೇ ಅಧ್ಯಾಯ ಹದಿನೇಳು ಇದರಲ್ಲಿ ಹೇಳ್ತಾರೆ. ಇದರಿಂದ ಗೊತ್ತಾಗುತ್ತೆ ಶ್ರೀರಾಮಚಂದ್ರ ದೇವರು ಇತರ ಕಪಿಗಳಿಗೆ ನೀಡಿದ ವಿಶೇಷ ಫಲವನ್ನು ನೀಡದ ಕೊಡದೇ ಇರುವಂತಹ ವಿಶೇಷ ಫಲವನ್ನು ಹನುಮಂತರಿಗೆ ಯಾವ ಕೊಟ್ಟಿ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿ. ತನ್ನ ಸಾರ್ಥಕ ಸೇವೆಗೆ ಪರಮಾತ್ಮ ಹೀಗೆ ಬ್ರಹ್ಮ ಪದವಿಯಂತಹ ಅತ್ಯುತ್ತಮ ಪದವಿಯನ್ನು ಪಡೆದಂತಹ ಹನುಮಂತ ದೇವರು ನಿಜಕ್ಕೂ ಧನ್ಯ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹನುಮಂತ ದೇವರು ಬ್ರಹ್ಮ ಪದವಿಯನ್ನು ಪಡೆದಿದ್ದರಿಂದಲೇ ಪರಮಾತ್ಮನಿಗೆ ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಅವಕಾಶ ಸಿಕ್ಕಿದೆ. ಆದ್ದರಿಂದಲೇ ಅವರಿಗೆ ಧನ್ಯ ಅಂತ ಕರೀತಾ ಇದ್ದಾರೆ.
ನೀವು ಹೋಗಿಲ್ಲ, ನೀವು ಹೋಗಿಲ್ಲ ಅವ್ರ ಜೋಡಿ.
ಹನುಮಂತ ದೇವರಿಗೆ ಧನ್ಯತೆ ಒದಗಿದ್ದು ಕೇವಲ ಪದವಿಯಿಂದಲ್ಲ, ಅದು ಪರಮಾತ್ಮನ ಸೇವೆಗೆ ದೊರೆತ ವಿವೇಕ್ ವಿಶೇಷವಾದ ಅವಕಾಶದಿಂದ ಅಂತ ಹೇಳ್ತಾ ಇದ್ದಾರೆ.
ಅರೆ ಎಲ್ಲೋಗ್ಯಾರ? ಅರೆ ಹಿಂಗೆ
ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ.
ಅದೇ ನೀವು ಮೂರು ಯಾರು ಅಂತ ಬಂದೆ.
ಇನ್ನು ಇದರ ಮುಂದಿನ ವಿವರಣೆಯನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ. ಒಳ್ಳೆ.